पूरा रोड खराब कर दिए, गाड़ी आने तकलीफ हो रही।
ಹ್ಮ್ ಹ್ಮ್
कौन देखना आप इसके बारे में?
बच्चे गिर रहे, बुढ़े गिर रहे।
ಹ್ಮ್
हाँ, वो देखो, ये देखो, नाली देखो कैसे नाली
जरा वो भी हमें बना लिए सो।
ಕೌನ್ಸಿಲರ್ ಕುछ भी ಡೆವಲಪ್ नहीं करे यहाँ.
क्या अभी आज थी हो डेवलप तो दूर की बात।
काउंसलर आज आया
तुम्हारे
ನಾವೇನಂತೀವಿ, ಅವ್ರದೇ MLA ಆರ, ಮಿನಿಸ್ಟರ್ ಆರ, ಇವ್ರು ಹೋಗಿ ಕೇಳ್ಬೇಕು.
ಎಲ್ಲರಿದಾರ ಏನು ಕೆಲಸ ಆಗವಲ್ತು ಈ ಓಣ್ಯಾಗ.
ಹ್ಮ್
उन्होंने देखो काउंसलर
4 ವರ್ಷ ಆಯ್ತು, ಏನು ಡೆವಲಪ್ಮೆಂಟ್ ಇಲ್ಲ.
ಹ್ಮ್
4 ವರ್ಷ ಆಯ್ತು.
3.5 साल 4 साल हुआ, 3.5 साल 4 साल से इलेक्शन हुई जब से फर्स्ट दिन वोटिंग में आए, वोटिंग लिस्ट को आए जब ऐसा अभी वोटिंग कर रही बोले, हाँ
वोट पूछे.
ऐसा
वोटिंग पूछे गए, उसके बाद से आज देखे मैं, वो भी हमें बुलाया था उन्हें,
ऐसा दिख रहा ये एरिया क्या है, गवर्नमेंट को अंडर नहीं है क्या भी हो रहा है कि लोग कर रहे काम, जिस जिसको उन्होंने कर ले रहे।
पैसे डाल को कर रहे हैं.
उन्होंने कर ले रहे।
हाँ, अपने अपने हिसाब कर रहे। अब क्या करेंगे, मजबूरी है।
ಇನ್ನೊಂದೇನ
ಯಾರ್ಯಾರು ಮೇಲೆ ಐತೆ.
ಮನೆ ಅವ್ರ
ಸ್ವಂತ ಖರ್ಚಲ್ಲಿಂದ ನಾವು ರೊಕ್ಕ ಕೊಟ್ಟು ನಾವು ಇಲ್ಲಿ ಮಾಡ್ತಿದ್ವಿ.
ಯಾರ್ಯಾರ ಮನೆಗಳಿದಾವ ಅವರೇ ಸ್ವಂತ ಖರ್ಚಿನಿಂದ ಹಾಕಿ ಮಾಡಿದ್ದೈತ್ರಿ ಅದೆಲ್ಲ.
ಇಷ್ಟಿಷ್ಟು ತಗ್ಗಾಗ್ಯಾವ, ಇಷ್ಟಿಷ್ಟು ಇಷ್ಟಿಷ್ಟು ತಗ್ಗಾಗ್ಯಾವ. ಹೆಂಗ
ಎಲ್ಲ ಈಗ 5 ವರ್ಷ ಮುಗ್ಯಾಕ್ ಬಂದದ, ಇನ್ನ 2 ತಿಂಗಳೈತೆ.
ಮುಗಿಯಾಕ ಬಂದೈತಲ್ರಿ. 5 ವರ್ಷದಿಂದ ಅವ್ರ ಹಿಂದ್ಗಡೆ ನಾವು ತಿರುಗಾಡಿ ಸಾಕಾಯ್ತು ನಮಗ.
2 ತಿಂಗಳು, 2 ತಿಂಗಳು ಉಳಿದ
ಈ 2 ತಿಂಗಳ ಕೂಡ ನಾವು ಅವ್ರು ಬರ್ತಿದ್ದಿಲ್ಲ, ಇವತ್ತು ಕೂಡ ಬರ್ತಿದ್ದಿಲ್ಲ. ನಮ್ಮ ಹುಡುಗ ಅಲ್ಲಿ ಆಡೋ ಹುಡುಗ ಬಿದ್ದಾನ್ರಿ ಹೋಗಿ ಗಟರ್ನಾಗ, ಅಲ್ಲಿ ಬಿದ್ದಾನ.
ನಾವು ಕರ್ಕೊಂಬಂದಿವಿ ಹೋಗಿ.
ಅದ್ರ ಸಲ ಸಿಟ್ಟು ಬಂದು ನಾವು ಕರ್ಕೊಂಬಂದಿ ಅವ್ರಿಗೆ ಹೋಗಿ, ಇಲ್ಲಾಂದ್ರೆ ಅವ್ರು ಕೂಡ ಪ್ರತ್ಯಕ್ಷ ಆಗ್ತಿದ್ದಿಲ್ಲ, ಇವತ್ತು ಪ್ರತ್ಯಕ್ಷ ಆಗ್ಯಾರ.
ಖಾಸಗಿ ಕುಡಿಯುವ ನೀರಿನ ಘಟಕ ನಡೆಸಲು ಸರ್ಕಾರಿ ಬೋರ್ವೆಲ್ ಮತ್ತು ಸರ್ಕಾರಿ ಜಾಗ, ಆದರೆ ವಾರ್ಡಿನ ಜನರಿಗೆ ನೀರು ಹಣಕ್ಕೆ ಮಾರಾಟ. ಇಲ್ಲಿ ನೋಡಿ ವೀಕ್ಷಕರೇ, ಮಾನ್ಯ ಪುರಸಭೆಗೆ ಒಂದೆರಡು ಬಾರಿ ಅಧ್ಯಕ್ಷರಾದರೆ ಸಾಕು, ಸದಸ್ಯರಾದರೆ ಸಾಕು, ತಮ್ಮದೇ ದರ್ಬಾರು ನಡೆಸಿ ಅಧಿಕಾರಿಗಳನ್ನು ತಮ್ಮ ಜೇಬಲ್ಲಿ ಇಟ್ಟುಕೊಳ್ಳುವುದು ಮಾತ್ರ ಪಕ್ಕಾ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಸುದ್ದಿ ನೋಡಿ. ನಗರದ ವಾರ್ಡ್ ನಂಬರ್ 2ರಲ್ಲಿ ನೇತಾಜಿ ಶಿಕ್ಷಣ ಸಂಸ್ಥೆಯ ಹಿಂಭಾಗದಲ್ಲಿರುವ ಬಡಾವಣೆಯಲ್ಲಿ ಇಲ್ಲಿನ ಪುರಸಭೆ ಸದಸ್ಯರು ಬಸವರಾಜ್ ಭಜಂತ್ರಿ ಅವರು ಪುರಸಭೆ ಸದಸ್ಯರಾಗಿ 5 ವರ್ಷಗಳನ್ನು ಕಳೆದಿದ್ದಾರೆ. ಆದರೆ ಈ ವಾರ್ಡಿನಲ್ಲಿ ಹೇಳೋಕೇನು ಅಂತ ಕೆಲಸವೇನೂ ಮಾಡಿಲ್ಲ. ಇವರ ಬಗ್ಗೆ ವಾರ್ಡಿನ ಜನರೇ ಮಾತಾಡ್ತಾರೆ. ಪ್ರೈವೇಟ್ ಏನು ಅದು ಗೌರ್ಮೆಂಟ್ ಅದು?
ಇಷ್ಟು ವರ್ಷ ನೋಡ್ರಿ, ಇಲ್ಲ ಇಷ್ಟು ವರ್ಷ ಏನ್ ಅನ್ಕೊಂಡಿದ್ರಿ ನಾವು, ಅದು ಪ್ರೈವೇಟ್ ಅಂತ ಅನ್ಕೊಂಡಿದ್ವಿ ರೀ.
ಹ್ಞೂ ಹ್ಞೂ
ಅದು ಇಷ್ಟು ವರ್ಷ ನಾವು ಪ್ರೈವೇಟ್ ಅಂತ ಅನ್ಕೊಂಡಿದ್ವಿ.
ಹ್ಞೂ
ಆದ್ರೆ ಈ ಕೌನ್ಸಿಲರ್ ಬಂದು ಕರೆದ ಮೇಲೆ ಅದು ಬೋರ್ ಹಾಕ್ಸಿದ್ದು ನಾನು ಗೌರ್ಮೆಂಟ್ ಕಡೆಯಿಂದ ಹಾಕ್ಸೀನಿ, ಪುರಸಭೆ ಕಡೆಯಿಂದ ಹಾಕ್ಸೀನಿ, ಅದು ಅವ್ರು ಯೂಸ್ ಮಾಡತ್ತಾರ ಅಂತೇಳಿ ಈ ಕೌನ್ಸಿಲರ್ ನಮ್ಗೆ ಈಗ ಗೊತ್ತಾಯ್ತು,
ಇವತ್ತು ಕರೆಸಿದ್ರೆ ಹೇಳಕತ್ತೆ ನಂಗೆ ಇವತ್ತು
ಇವತ್ತು ಗೊತ್ತಾಗೈತೆ ನಿಮ್ಗೆ?
ಈಗ ಗೊತ್ತಾಗೈತೆ ನಮ್ಗೆ.
ಈಗ ಗೊತ್ತಾಗ್ಯದ ಕರೆಸಿದ್ರೆ.
ಇಲ್ಲಾಂದ್ರೆ ಇಷ್ಟು ದಿವಸ
ಅದ್ ಹಾಕ್ಸಿ
ಹಾಂ
ಅದು ಪ್ರೈವೇಟ್ ಸೆಕ್ಟರ್ ಯೂಸ್ ಮಾಡತ್ತಾರೆ.
2 ವರ್ಷ ಆಯ್ತು.
ಪ್ರೈವೇಟ್ ಸೆಕ್ಟರ್ನಾಗ ನಾವೇ ಹೋಗಿ 10 ರೂಪಾಯಿ ಕೊಟ್ಟು ನೀರು ತೊಗೊಂಬರ್ತೀವಿ, ಹೋಗಿ ಪರ್ಚೇಸ್ ಮಾಡಿ ಬರ್ತೀವಿ.
ಹಾಂ
ಅದು ಏನು ಫ್ರೀ ಇಲ್ಲ ರೀ ಅಲ್ಲಿ ನೀರು.
ಹಾಂ
ಗೌರ್ಮೆಂಟ್ ಜಾಗದಾಗ ಪ್ರೈವೇಟ್ ಅವರು ಯೂಸ್ ಮಾಡ್ಕೊಂಡು ರೊಕ್ಕ ಅದು ಬಿಸ್ನೆಸ್ ಮಾಡ್ಕೋತಾರ. ನಾವೇನು ಮಾಡೀವಿ ಪ್ರೈವೇಟ್ ಅದು ಅವ್ರ
ಹಾಂ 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 ಯಾರು ಮಾಡ್ತಿದ್ದಾರಲ್ಲಿ ಈಗ? ಯಾರು ಸಬ್ಜಲಿ ಶಾಖ ಮಾಡ್ತಾ ಇದ್ದಾರಾ?
ಸಬ್ಜಲಿ ಸಾಕ ಅಂತೇಳಿ ಹೇಳಿ ಹೆಸರು ಕೇಳ್ತಾರೆ, ಹೆಸರು ಹೇಳ್ತಾರೆ.
ಅವರೇ ಇದ್ದಾರಲ್ಲ ಅಲ್ಲಿ, ಸಬ್ಜಲಿ ಶಾಖ ಇದ್ದಾರಾ?
ಹಾಂ, ಅವರೇ ಅವ್ರದ್ದು
ಹಾಂ, ಮತ್ತೆ ಇವ್ರು ಟ್ಯಾಂಕ್ ತುಂಬ್ಕೊಂಡು ಹೋಗ್ತಾ ಇದ್ದಾರಾ? ಎಲ್ಲಿ ಹೋಗ್ತಾ ಇದ್ದಾರ?
ಅದು ಗೊತ್ತಿಲ್ಲ ಸರ್. ಅವ್ರವ್ರ ಯೂಸ್ ಸಲುವಾಗಿ
ಮಾರಾಕ
ಅವ್ರವ್ರ ಯೂಸ್
ಅವ್ರವ್ರ ಬಿಸ್ನೆಸ್ ಸಲುವಾಗಿ ಮಾಡ್ತಾರೆ.
ಮಾರ್ತಿದ್ದಾರಾ?
ಮಾಡ್ತಾ ಇದ್ದಾರೆ.
ಮೊನ್ನೆ ಮಾಡ್ಯಾರ, ಭಾಳ ಇಷ್ಟ ಕಷ್ಟ ಆಯ್ತಂತ ಒಂದು ಪೈಪ್ಲೈನ್ ತೊಗೊಂಡು ಬಂದೀವಿ ಹುಡುಗರಿಗೋಸ್ಕರ.
ಮಾರ್ತ ಹ್ಞೂ ಹ್ಞೂ
ಇಲ್ಲಿ ಇದೇ ಟ್ಯಾಂಕ್ ನೋಡಿ, ಈ
ಒಂದು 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 ತಿಂಗಳಾಯ್ತು ಮಾಡಿ,
ಹಾಂ,
ಟ್ಯಾಂಕ್
ಅದು ನಾವೇ ಮಾಡ್ಸೀವಿ.
ಮನೆಗಳಿಗೆ ನೀರು ಬೇಕು, ಕುಡಿಯೋ ನೀರು ಅಂತೇಳಿ ಲೈನ್
ಹಾಂ,
ಹೌದು, ನಾವು ರಿಕ್ವೆಸ್ಟ್ ಮಾಡಿದ್ವಿ ಯಾವ್ದು ಗೌರ್ಮೆಂಟ್
ತಗೊಂಬಂದಿದ್ದಾರೆ. ಯಾರು ಕೌನ್ಸಿಲರೇ ತಂದಿದ್ದಾರಾ ನೀವು?
ಭಾಳ ತ್ರಾಸ ರೊಕ್ಕಾಗ
ಯಾವುದು
ಕೌನ್ಸಿಲರೇ ತಂದಿದ್ದಾರಾ ಲೈನು, ಪೈಪ್ ಲೈನು?
ನಾವು ಹಾಕೊಂಡು ತಂದೀವಿ.
ನಾವು
ಖುದ್ದು ಖರ್ಚಿನ ಮಾಡ್ಕೊಂಡು
ಕಷ್ಟ
ಹಾಕೊಂಡಿದ್ವಿ
ಹಾಕ್ಯಾರ ಮಸ್ಜಿದ್ ಅವರು.
ನಮ್ಗೈತಂತ, ನಮ್
ಸ್ವಂತ ಖರ್ಚು,
ಹ್ಞೂ
ಕಷ್ಟ ನಾವ್ರಿಗೂ ಬೇಕು, ಯಾರು ನೋಡವಲ್ರು.
ಸ್ವಂತ ಖರ್ಚು.
ಈಗ ಅದು ಬೋರ್ ಇದೆಯಲ್ಲ, ಆ ಬೋರ್ ಯಾರ್ದು?
ಗೌರ್ಮೆಂಟ್ ಗೌರ್ಮೆಂಟ್ ಇಲ್ರಿ ಅದು,
ಗೌರ್ಮೆಂಟ್ ಇಂದು ಅಲ್ಲಿ ಐತೆ
ಗೌರ್ಮೆಂಟ್ ಬೋರು.
ಪುರಸಭೆದಲ್ಲ,
ಬೋರ್.
ಮತ್ತು ನೀವು ಯಾಕೆ ಖರ್ಚು ಮಾಡಿದಿರಿ?
ಖುದ್ದು ಕೌನ್ಸಿಲರ್ ಹೇಳನ್ರಿ.
ನಮ್ಗೆ ಗೊತ್ತಿದ್ದಿಲ್ರಿ ಇಷ್ಟು ದಿನ.
ಯಾರು ನೋಡ್ತಾರ ಕಷ್ಟ ಅಂತ?
ಅಲ್ಲ, ನಿಮ್ಗೆ ಖರ್ಚು ಮಾಡಲಿಕ್ಕೆ ಸರ್ಕಾರ ಐತೆ, ಪುರಸಭೆ ಇದೆ, ಪುರಸಭೆಯವ್ರು ಖರ್ಚು ಮಾಡ್ತಾರ.
ನಮ್ಗೆ ನೀರಿಲ್ಲ. ನಿಮ್ದು ಮಾ ಸರಿ ಅಣ್ಣ.
ಈ ಓಣಿಗೆ ನೋಡ್ರಿ ಪುರಸಭೆ ಇಲ್ಲ, ಕೌನ್ಸಿಲರ್ ಇಲ್ಲ, ಯಾವ MLA ಏನಿಲ್ಲ.
ಹಾ, ಅದೇ ಹೇಳ್ತೀನಿ.
ಈ ಓಣಿಗೆ
ಹ್ಞೂ
ಈ ಓಣಿ ಪ್ರೈವೇಟ್
ಯಾರಿಲ್ಲ ರೀ.
ಹ್ಞೂ
ಓಣಿ, ಯಾರ್ಯಾರು ಇದಾರ ತ್ರಾಸ ಅವ್ರವ್ರು
ಇಲ್ಲೇ ಬಗ್ಲಾಗ ನೋಡ್ರಿ ಈಶಗರ್ ಓಣಿ ಐತೆ, ಜಯನಗರ ಐತೆ, ಮತ್ತೆ ಇಸ್ಲಾಂ ನಗರ ಐತ್ರಿ.
ಹ್ಞೂ
ಮಾಡ್ಕೊಳ್ಬೇಕಿದೆ.
ಅವೆಲ್ಲ ಓಣಿಗಳು ಎಷ್ಟು ಎಂತ ಪರಿ ಡೆವಲಪ್ಮೆಂಟ್ ಆಗ. ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಒಂದು ಜಾಗ ಐತ್ರಿ ಪ್ಲೇಸ್, ಅಲ್ಲಿ ಸಿಮೆಂಟಿಂದ ಇದು ಹಾಕ್ಯಾರ್ರಿ,
ಹ್ಞೂ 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 ಹಾಂ,
ಡ್ರೈನೇಜ್ ಹಾಕ್ಯಾರ, ಟೈಲ್ಸ್ ಗ್ರೀನ್ ಟೈಲ್ಸ್.
ಡ್ರೈನೇಜ್ ಟೈಪ್ ಹಾಕ್ಯಾರ. ಅದೆಂತ ಎಷ್ಟು ನೀಟಾಗಿ ಮಾಡ್ಯಾರಿ ಅಷ್ಟು ಇಲ್ಲಿ ಇಲ್ಲ ರೀ.
ಇಲ್ಲಿ ಇಲ್ಲ ಅಂತ ಹೇಳ್ತೀರಿ.
ಮತ್ತೆ ಅಂತಂತ ಜಾಗದಾಗ ಮಾಡ್ಯಾರ ಅಂದ್ರೆ ಅವ್ರಿಗೆ ಕೇಳಿದ್ರೆ ಅನುದಾನ ಇಲ್ಲ ಅಂತ ಹೇಳತ್ತನ್ರತ.
ಈಗ ಬಸವರಾಜ್ ಭಜಂತ್ರಿ ಕೇಳಬೇಕಲ್ಲ ನೀವು.
10 ಲಕ್ಷ ಖರ್ಚು ಮಾಡ್ಯಾರ ಅಂತ, 10 ಲಕ್ಷ ಎಲ್ಲಿ ಖರ್ಚು ಮಾಡ್ಯಾರ ಗೊತ್ತಿಲ್ಲ ಅಂತ.
ಹಾಂ, ಎಲ್ಲ ಈಗ 5 ವರ್ಷ ಮುಗ್ಯಾಕ ಬಂದದ, ಇನ್ನೂ 2 ತಿಂಗಳೈತೆ.
ಮುಗ್ಯಾಕ ಬಂದೈತಲ್ರಿ. 5 ವರ್ಷದಿಂದ ಅವ್ರ ಹಿಂದ್ಗಡೆ ನಾವು ತಿರುಗಾಡಿ ಸಾಕಾಯ್ತು ನಮಗ.
ಇನ್ನು 2 ತಿಂಗಳು, 2 ತಿಂಗಳು ಉಳಿದ ಸರ್.
ಈ 2 ತಿಂಗಳ ಕೂಡ ನಾವು ಅವ್ರು ಬರ್ತಿದ್ದಿಲ್ಲ, ಇವತ್ತು ಕೂಡ ಬರ್ತಿದ್ದಿಲ್ಲ. ನಮ್ಮ ಹುಡುಗ ಅಲ್ಲಿ ಆಡೋ ಹುಡುಗ ಬಿದ್ದಾನ್ರಿ ಹೋಗಿ ಗಟರ್ನಾಗ, ಅಲ್ಲಿ ಬಿದ್ದಾನ.
ನಾವು ಕರ್ಕೊಂಬಂದಿವಿ ಹೋಗಿ.
ಅದ್ರ ಸಲ ಸಿಟ್ಟು ಬಂದು ನಾವು ಕರ್ಕೊಂಬಂದಿ ಅವ್ರಿಗೆ ಹೋಗಿ. ಇಲ್ಲಾಂದ್ರೆ ಅವ್ರು ಕೂಡ ಪ್ರತ್ಯಕ್ಷ ಆಗ್ತಿದ್ದಿಲ್ಲ. ಇವತ್ತು ಪ್ರತ್ಯಕ್ಷ ಆಗ್ಯಾರ. ಅವ್ರು ಯಾರಂತಾನೆ ಗೊತ್ತಿಲ್ಲ ನಮ್ಗೆ, ಅವ್ರ ಮುಖನೇ ನೋಡಿಲ್ಲ.
ಹ್ಞೂ ಹ್ಞೂ ಈಗ ಹೆಂಗ ಇಂಥವ್ರು ನೆಕ್ಸ್ಟ್ ಗೆದ್ರೆ ಗೆಲ್ಸ್ತೀರ ಇವ್ರಿಗೆ?
ಇಲ್ಲ ಇಲ್ಲ, ಗೆಲ್ಸಲ್ಲ.
ಇಂಥವ್ರು ನಾವು ನೋಡ್ರಿ, ನಮ್ಗೆ ನಾಲೆಜ್ ಇದ್ದವ್ರು
ಇನ್ನೂ ಸತಿ ಅವ್ರು ಬಂದ್ರೆ ಸತ್ತು ನಮ್ಮ ಓಣ ಕಾಲೇ ಇಡಕ್ ಹೋಗ್ಬಾರ್ದು ಅವ್ರು.
ಹೊಡ್ದು ಕಳ್ಸಿವಿ, ಹೊಡ್ದು ಬರ್ಲಿ ಅನ್ನೋನು
ಹ್ಞೂ ಈಗ ನಾಳೆ ಈಗ ನಿಮ್ಮವ್ರು ಯಾರಾದರೂ ಇಲ್ಲಿ ಲೀಡರ್ಗಳು ಹೋಗಿ ಅವ್ರನ್ನ ಕರ್ಕೊಂಬರ್ತಾರೆ, ಯಾರಾದರೂ ಇಂಥವ್ರನ್ನ ಓಟ್ ಹಾಕ್ರಿ ಅಂತೇಳಿ.
ನಮ್ಗೆ ನಾಲೆಜ್ ಇದ್ದವ್ರು ಬೇಕ್ರಿ. ನಮ್
ಅವ್ರಿಗೂ ಹೊಡ್ ಕಳ್ಸಿವಿ, ಬರ್ಲಿ ಅವರು.
ಹಾಂ, ಎಂಥವ್ರು ಬೇಕು ನಿಮ್ಗೀಗ?
ನಮ್ಗೆ ನೋಡ್ರಿ, ಅಂಥವ್ರು ಇಂಥವ್ರು ಅಂತ ಇಲ್ಲ
ನಮ್ ನಾಲೆಜ್ ಇದ್ದವ್ರು ಬೇಕು ನೋಡ್ರಿ.
ನಾಲೆಜ್ ಇರ್ಬೇಕಾ, ಕಷ್ಟಪಟ್ಟು ನಮ್ಗೆ ಗಮನ ಕೊಡ್ಬೇಕಾ, ಕೆಲಸ ಮಾಡ್ಬೇಕಾ, ಏನ್ ಅಂತ.
ರೀ. ಕೆಲಸ ಮಾಡ್ಬೇಕು, ನಾಲೆಜ್ ಜೊತೆ ಕಷ್ಟವನ್ನು ಪಡ್ಬೇಕ್ರಿ. ಮತ್ತೆ ನಮ್ಮ ಓಣಿ ಬಗ್ಗೆ.
ಈ ಬಡಾವಣೆಯಲ್ಲಿ ಎಲ್ಲಿಯೂ ಕೂಡ ಉತ್ತಮ ರಸ್ತೆ ಇಲ್ಲ, ಡ್ರೈನೇಜ್ ನಿರ್ಮಾಣ ಇಲ್ಲ. ಜಾಗವಿದ್ದರೂ ಖಾಸಗಿ ಕಟ್ಟಡದಲ್ಲಿ ಅಂಗನವಾಡಿಗಳನ್ನು ನಡೆಸುತ್ತಿದ್ದಾರೆ. ಇರುವ ಸಾರ್ವಜನಿಕ ಉದ್ಯಾನವನ್ನು ಅಭಿವೃದ್ಧಿಪಡಿಸದೆ ಕಮರ್ಷಿಯಲ್ ವ್ಯವಹಾರಕ್ಕಾಗಿ ಮಾಜಿ ಅಧ್ಯಕ್ಷರ ಮುಷ್ಟಿಗೆ ನೀಡಿದ್ದಾರೆ. ವಾರ್ಡಿನ ಜನಪ್ರತಿನಿಧಿಯಾಗಿರುವ ಪುರಸಭೆ ಸದಸ್ಯ ಬಸವರಾಜ್ ಭಜಂತ್ರಿ ಅವರು ಬೋರ್ವೆಲ್ಗಳನ್ನು ಹಾಕಿಸಿ ನೀರು ಮಾರಾಟ ಮಾಡಲು ಬಿಟ್ಟಿದ್ದಾರೆ. ಎಂತಹ ಲ್ಯಾಂಡ್ ಲಾರ್ಡ್ಗಳಿದ್ದರೂ ಒಮ್ಮೆ ಲೇಔಟ್ ನಿರ್ಮಾಣ ಮಾಡಿದರೆ ಗಾರ್ಡನ್ ಮತ್ತು CSITಗೆ ಜಮೀನು ಕೊಡಲೇಬೇಕು. ಆದರೆ ಮಾಜಿ ಪುರಸಭೆ ಅಧ್ಯಕ್ಷರು ಸಬ್ಜಲಿ ಸಾಬ್, ಸಬ್ಜಲಿ ಶಾಖ ಎಂದೇ ಗುರುತಿಸಿಕೊಂಡಿರುವ ಕಾಂಗ್ರೆಸ್ ಮುಖಂಡರು ಅವರ ಅತ್ತಿಗೆ ರಶೀದಾ ಬೇಗಂ ಕಳೆದ 2 ವರ್ಷಗಳ ಹಿಂದೆ ಪುರಸಭೆ ಅಧ್ಯಕ್ಷರಾದಾಗಲಿಂದಲೂ ಇದುವರೆಗೆ ಈ ಗಾರ್ಡನ್ ಜಾಗದಲ್ಲಿ ಖಾಸಗಿ ಕುಡಿಯುವ ನೀರಿನ ಘಟಕವನ್ನು ತೆರೆದು ಟ್ಯಾಂಕರ್ ಮೂಲಕ ನೀರು ಹಣಕ್ಕೆ ಮಾರಾಟ ಮಾಡುತ್ತಿದ್ದಾರೆ. ಟ್ಯಾಂಕರ್ ಮೂಲಕ ನೀರು ಮಾರಾಟ ಮಾಡುವುದರ ಜೊತೆಗೆ ವಾರ್ಡಿನ ಜನರಿಗೆ ನೀರನ್ನು ಹಣಕ್ಕೆ ಮಾರಾಟ ಮಾಡುವಲ್ಲಿ ತಲ್ಲೀನರಾಗಿದ್ದಾರೆ. ಈ ವಿಚಾರ ಬಯಲಿಗೆ ಎಳೆದ ಯುವಕರಿಗೆ ಸದಸ್ಯರು ಬಸವರಾಜ್ ಭಜಂತ್ರಿ ಕೇಳುವ ಪ್ರಶ್ನೆಗಳಿಗೆ ತಬ್ಬಿಬ್ಬಾಗಿದ್ದಾರೆ. ಆದರೆ ಅಧಿಕಾರಿಗಳು ಸಾರ್ವಜನಿಕರ ಕೆಲಸ ಮಾಡುತ್ತಿದ್ದಾರೆ, ಇಲ್ಲ ಜನಪ್ರತಿನಿಧಿಗಳ ಮುಷ್ಟಿಯಲ್ಲಿದ್ದಾರೆ ಅನ್ನೋದು ಈ ಸುದ್ದಿ ಸಾಕ್ಷಿಯಾಗುತ್ತದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sakshi TV Kannada. ನಾನು ಮೈನುದ್ದೀನ್. ನಾನಿದೀಗ ಮಾನ್ವಿ ನಗರದ ವಾರ್ಡ್ ನಂಬರ್ 2ರಲ್ಲಿದ್ದೇನೆ. ಇಲ್ಲಿನ ಪ್ರಮುಖ ಸಮಸ್ಯೆ ಕುಡಿಯುವ ನೀರಿನ ಸಮಸ್ಯೆ. ಏನು ಪಬ್ಲಿಕ್ ಗಾರ್ಡನಲ್ಲಿ ಖಾಸಗಿ ವ್ಯಕ್ತಿಗಳು ಅನಧಿಕೃತವಾಗಿ ಯಾವುದೇ ಪರವಾನಗಿ ಇಲ್ಲದೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಿ ಏನು ಖಾಸಗಿ ವ್ಯಕ್ತಿಗಳು ತಮ್ಮ ಅಧೀನದಲ್ಲಿಟ್ಟುಕೊಂಡು ಇಲ್ಲಿನ ವಾರ್ಡ್ನ ನಿವಾಸಿಗಳಿಗೆ ಕೊಡಕ್ಕೆ 10 ರೂಪಾಯಿಂದ 15 ರೂಪಾಯಿ, 5 ರೂಪಾಯಿ ಹೀಗೆ ನಾವು ಇಚ್ಛೆ ಬಂದಂತೆ ಮನ ಬಂದಂತೆ ಮಾರ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಈ ಬಗ್ಗೆ ಸ್ಥಳೀಯ ನಿವಾಸಿಗಳು ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ. ಅದೇ ರೀತಿ ವಾರ್ಡಿನ ಸದಸ್ಯರಾದ ಬಸವರಾಜ್ ಭಜಂತ್ರಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಬನ್ನಿ ವೀಕ್ಷಕರೇ, ಅವರೊಂದಿಗೆ ಮಾತಾಡ್ತೀನಿ, ನೋಡೋಣ ಏನು ಹೇಳ್ತಾರೆ ಕೇಳಿ. ಸರ, ಇದು ಏನೋ ಶುದ್ಧ ಕುಡಿಯುವ ನೀರಿನ ಘಟಕ ಆಗಿದೆಯಲ್ಲ, ಸರ್ಕಾರದ ಅದು?
ಸರ್ಕಾರ ಅನುದಾನದಲ್ಲಿ ಮಾಡಿದ್ವಿ ನಾವು.
ಸರ್ಕಾರ ಬೋರ್ವೆಲ್ ಕೊರೆಸಿದ್ರಿ, ಎಷ್ಟು ಗ್ರ್ಯಾಂಟು, ಯಾವ ಅನುದಾನ, ಎಷ್ಟನೇ ಇಸ್ವಿ?
ಅದು 50 ಫೈನಾನ್ಷಿಯಲ್ ಆಗಿರ್ಬೋದು. ಅದು ಇನ್ನೂ 2 ಲಕ್ಷ ರೂಪಾಯಿ ಅನುದಾನದಲ್ಲಿ ಅದು ನಾವು ನಿರ್ಮಾಣ ಮಾಡಿರೋದು.
ಈಗ ಮಾಜಿ ಪುರಸಭೆ ಅಧ್ಯಕ್ಷರಾಗಿರುವಂಥ ಸಬ್ಜಲಿ ಶಾಖ ಅವರು ಏನು ಹೇಳ್ತಾ ಇದ್ದಾರೆ, 24 ಗುಂಟೆ ಜಾಗ ನಮ್ಮದು, ಅದರಲ್ಲಿ ನಿಮ್ಮ ವಾರ್ಡಿಗೆ ಕುಡಿಯೋ ನೀರಿಗೆ ಪೈಪ್ಲೈನ್ಗೆ ಜಾಗ ಬಿಟ್ಟಿದ್ದೀನಿ, ಇದು ನಮ್ಮ ಜಾಗದಲ್ಲಿ ನೀವು ಪೈಪ್ಲೈನ್ ಒಯ್ದಿದ್ರಿ, ಹೆಂಗೆ ಒಯ್ದಿರಿ ಅಂತೇಳಿ ಅವ್ರನ್ನ ಇನ್ನು ಸ್ಥಳೀಯರಿಗೆ ಬೆದರಿಸ್ತಾ ಇದ್ದಾರೆ. ಅದೇ ರೀತಿ ಏನಂತಿದ್ದಾರೆ, ಅದು ಪ್ರೈವೇಟ್ ಲ್ಯಾಂಡ್, ಅದಕ್ಕೆ ಹಾಕೊಂಡಿದ್ದೀನಿ, ಕೌನ್ಸಿಲರ್ ಅವ್ರಿಗೆ ಕೇಳ್ರಿ ಅಂತ ಹೇಳ್ತಿದ್ದಾರೆ.
ಈಗ ಅದು ಗಾರ್ಡನ್ ಏನು ಈಗ ಅದು ನಾಗರಾಜ್ ಅವರು ಲೇಔಟ್ ಅದು, ಅದರಲ್ಲಿ ಅವರು ಡೆವಲಪ್ಮೆಂಟ್ ತೊಗೊಂಡು ಏನೋ ಮಾಡ್ಯಾರ ಅವರು.
ಹಾಂ ಹಾಂ
ಅದೇ ಒಂದು ಗಾರ್ಡನ್ ಒಂದು ಅಪ್ರೂವಲ್ ಆಗಿತ್ತು, ಅಲ್ಲಿ ಗಾರ್ಡನ್ನು ನಿರ್ಮಾಣ ಆಗಿದೆ. ಆ ಗಾರ್ಡನ್ ನಮ್ಮ ಮುನ್ಸಿಪಾಲ್ಟಿ ಸಂಬಂಧಪಟ್ಟದ್ರೆ ಗಾರ್ಡನ್ ಡೆವಲಪ್ಮೆಂಟ್ ಮಾಡಬೇಕು, ನಾವು ಗಿಡಗಳು ನಾಟಿಸ್ಬೇಕಂತೇಳಿ ಬೋರ್ ಹಾಕ್ಸಿದ್ವಿ. ಹೆಚ್ಚಿಗೆ ನೀರು ಬಿದ್ದರೆ ಅಲ್ಲೊಂದು ನಳ ಕೊಟ್ಟಗೇಸಿ ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿಗೇಸಿ ಒಂದು ನೀರಿಂದ ಇಲ್ಲಿ ಮಸೂದಿ ಜನರು ಸರ್ವಜನಕರು ಕುಡಿಯೋಕೆ ಮತ್ತು ಮಸೂದಿಗೆ ಅನುಕೂಲ ಆತಂತೇಳಿ ನಾವು ಅದನ್ನು ಹಾಕ್ಕೊಂಡು ಬಂದಿದ್ದೀವಿ.
ವ್ಯವಸ್ಥೆ ಮಾಡಿದಿರಿ. ಹ್ಞೂ
ಅದು ಈ ಕಡೆ ಏನೋ 24 ಗುಂಟೆ ಏನೋ ಹೊಲ ಐತೆ ಅಂತ ಅವ್ರಿಗೇನೋ ನಮ್ಮ ಜಾಗದಾಗ ಹೋಗಿ ಪೈಪ್ಲೈನ್ ಒಯ್ಬಾರ್ದ್ರಿ ಹಿಂಗೆ ಅಂತಂದ್ರೆ ನಾವೇ ನೋಡ್ರಿ ಕುಡಿಯೋ ಸರ್ವಜನಕರು ಕುಡಿಯೋ ನೀರಿಂದು ಅದೇನು ಒಳಗೆ ಹೋಗ್ತದ ಪೈಪ್ಲೈನ್ 3 ಫೀಟ್ ಹೋಗ್ತದ, ಅದೇನು ಪ್ರಾಬ್ಲಮ್ ಆಗಂಗಿಲ್ಲ ಅಂತ ಹೇಳಿಕೊಂಡ್ಗೇಸಿ ಹಾಕ್ಸಿದ್ದು ನಿಜ.
ಈಗ ಹೇಳತ್ತಾರ.
ಈಗ ಅದು ಮುನ್ಸಿಪಾಲ್ಟಿ ಅಂಡರ್ ಆಗಿಲ್ಲ ಸರ್, ಅದು ಪರ್ಮಿಷನ್ ಇದೇನದು?
ಹಾಂ, ಮುನ್ಸಿಪಾಲ್ಟಿ ಅಂಡ್ರೆ ಇದ್ರಿ ಯಾವತ್ತು ಅದು ಸೇಲ್ ಟ್ಯಾಕ್ಸಿ ಯಾವುದೋ ಐತಲ್ಲ, ಇನ್ನೊಂದು ಲೇವಿಟ್ ಬರ್ತದಲ್ಲ ಅದು, ಅದು ಮತ್ತು ಗಾರ್ಡನ್ಗೆ ಅದು sale site
ಹ್ಞೂ CS site, CS ಸೈಟಲ್ಲಿ ಗಾರ್ಡನ್ ಮಾಡ್ತಾ ಇದ್ದೀರಿ, ಅದ್ರ ಜೊತೆಗೆ ಒಂದು ಪ್ರೈವೇಟು ಶುದ್ಧ ಕುಡಿಯುವ ನೀರಿನ ಘಟಕ ನಡೀತಾ ಇದೆ.
ಹಾಂ ಹಾಂ, ಅದು ಅವರು ಮೊದಲು ಏನು ಅಂದರೆ ಈ ಲೇಔಟ್ ಹಾಕೋ ಮೊದಲೇ ಒಂದು ಬೋರ್ಗಳು ಹಾಕ್ಸ್ಕೊಂಡ್ಗೇಸಿ ಅಲ್ಲಿ ಅವರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋಪ್ಪ ಅಂತ ನಾವು ಮಾಡ್ಕೊಂಡಿದ್ದು. ಯಾಕಂದ್ರೆ ನಾನು ಯಾಕೆ ಇಲ್ಲಿ ಯಾಕೆ ಮಾಡಿದಪ್ಪ ಅಂತ ನಾ ಅಂದೆ. ಒಂದ್ಸಲ ಕೇಳಿದ್ರೆ ಇಲ್ಲಪ್ಪ ಇಲ್ಲಿ ಎಲ್ಲ ಜನರುಗಳಿದಾರ, ಅವರಿಗೆ ಈಗ ದೂರ ಆಗ್ತದ ಫಿಲ್ಟರ್ ನೀರು, ನಾವು ನಮ್ದಾದಂಥ ಒಂದು ಲೇಔಟ್ನಾಗ ನೀರು ಬಿದ್ದದ ಅದನ್ನ ಒಂದು ಡಬ್ಬೆಯಲ್ಲೇ ಕುಂದಿರ್ಸಿದ್ದೀನಿ, ಆ ನೀರು ಮಾಡಿ ಅಂತ ಹೇಳಿದ್ರು.
ಹಾಂ,
ಅಂದರೆ ಅವಾಗ ಇನ್ನೂ ಗಾರ್ಡನ್ ನಿರ್ಮಾಣ ಆಗಿದ್ದಿಲ್ಲ.
ಆಗಿದ್ದಿಲ್ಲ, ಇನ್ನು ಗುರುತಾಗಿದ್ದಿಲ್ಲ ಜಾಗ.
ಹಾಂ, ಆಗ ಜಾಗ ಗೊತ್ತಾಯ್ತಿಲ್ಲ.
ಸರ್, ಈಗ ಅದು ಅನುದಾನ ನೀವು ನಿಮ್ಮ ಅಧಿಕಾರಾವಧಿಯಲ್ಲಿ ನೀವು ಪುರಸಭೆ ಸದಸ್ಯರಾದಾಗಲೂ ಒಂದು 2 ಲಕ್ಷ ರೂಪಾಯಿದಾಗ ಬೋರ್ವೆಲ್ ಹಾಕ್ಸಿದ್ರಿ, ಅದು ಪ್ರೈವೇಟ್ ಆಗಿ ಯೂಸ್ ಮಾಡ್ತಾ ಇದ್ದಾರಲ್ಲ ಅವರು.
ಹೌದೌದು. ಇಲ್ಲ, ಅದೇ ನಾವೀಗ ಗಮನ ತೊಗೊಂಡಿವಿ. ಅವರು ತೊಗೊಂಡ್ಗಿಟ್ಟು ಅವ್ರು ಏನಂದ್ರು, ಇಲ್ಲ ರೀ ನಮ್ಗೆ ಗೊತ್ತಿಲ್ಲ ಏನಿಲ್ಲ, ನಮ್ಮ ಅಣ್ಣವ್ರು ತೊಗೊಂಡಾರ, ಅದು ಇನ್ನೊಂದು 4-5 ದಿನದಲ್ಲಿ ನಾವು ಸರಿಪಡಿಸ್ಗೇಸಿ ಅದನ್ನು ಕಟ್ ಮಾಡಿಸೋಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಅವರು
ಅಲ್ಲ, ಅವರು ಪುರಸಭೆ ಮಾಜಿ ಅಧ್ಯಕ್ಷರು, ಅಟ್ಲೀಸ್ಟ್ ತಮ್ಮ ಅಣ್ಣವರು ತಮ್ಮನವ್ರ ಅಣ್ಣವ್ರ ಮೇಲೆ ಹಾಕ್ತಾ ಇದ್ದಾರೆ, ಅವ್ರ ಗಮನಕ್ಕಿಲ್ಲ ಅಂತೀನಿ.
ಅವ್ರ ಗಮನಕ್ಕಿಲ್ಲ ಅಂತ ತಿಳಿಸಿ ಈ ಮಾಹಿತಿ ಹೇಳಿದ್ರು. ಅವ್ರು ನಮ್ಮ ಗಮನಕ್ಕಿಲ್ಲ, ನಾವು ಗೊತ್ತಿಲ್ಲ ನನಗೆ, ಅದು ಈಗ ನೀವು ಹೇಳಿದ ಮೇಲೆ ಗೊತ್ತಾಯ್ತಂದ್ರು.
ಹ್ಞೂ ಹ್ಞೂ
ನಾವು ಇಲ್ಲಿ ಜನಗಳು ಏನಂದ್ರೆ ಇಲ್ಲಪ್ಪ ಅದು ಕುಡಿ ನೀರಿನ ಅವ್ರು ತೊಗೊಂಡ್ರು, ಅವರು ಒಂದು ಪಾಯಿಂಟ್ ತೊಗೊಂಡ್ರು ಅಂದ್ರೆ ನಾವು ಅವ್ರು ಕೇಳಿ ವಿಚಾರ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಬಸ್ಸು ಬಂದು ನೋಡ್ತದೇನೆ ಅಂತ ಹೇಳಿದ್ರೆ ಬಂದು ನೋಡಿದ್ರು ಅವರು.
ಇಲ್ಲ
ಹೌದು ತಗೋಬಾರ್ದಾಯ್ತು, ತೊಗೊಂಡ ನಮ್ಮಣ್ಣ, ಇದನ್ನು ನಾನು ಕಟ್ ಮಾಡಿಸೋಂಥ ವ್ಯವಸ್ಥೆ ಪ್ರಯತ್ನ ಮಾಡ್ತೀನಿ, ನಾನು ಕಟ್ ಮಾಡಿಸ್ತೀನಿ ಅಂತ ಹೇಳಿದರು.
ಅಂದರೆ ಇವತ್ತು ಸ್ಥಳೀಯರು ಎಲ್ಲ ಸ್ವಲ್ಪ ಆಕ್ರೋಶ ವ್ಯಕ್ತಪಡಿಸಿದಂತ ನಿಮ್ಮ ಗಮನಕ್ಕೆ ಬಂತು. ಅವ್ರೇನಂತ ಇದ್ದಾರೆ, ವಾರ್ಡಿನ ಜನ ಏನಂತಿದ್ದಾರೆ, ಅದು ನಾವು ಪ್ರೈವೇಟೇ ಅನ್ಕೊಂಡಿದ್ರಿ ಅಂಕಲ್, ಇವತ್ತು ಗೊತ್ತಾಯ್ತು ಅದು ಸರ್ಕಾರದ ಅನುದಾನದಲ್ಲಿ ಬೋರ್ವೆಲ್ ಹಾಕ್ಸಿದ್ದೀನಿ ಅಂತ ಹೇಳ್ತಿದ್ದಾರೆ ಸ್ಥಳೀಯರು.
ಹೌದಾ? ಈಗ ಬೋರ್ವೆಲ್ ಹಾಕ್ಸೋ ಸಂದರ್ಭದಲ್ಲಿ ನಾ ತುರ್ತು ಪರಿಸ್ಥಿತಿಯಲ್ಲಿ ಅವತ್ತು ಬಂದು ಗೇಸಿ ಬೋರ್ವೆಲ್ ಅಲ್ಲಿ ನಿಂತು ಗೇಸಿ ಫೋಟೋ ಹಿಡಿದು ಗೇಸಿ ಹೋದೆ. ಯಾಕಂದ್ರೆ ನಾನು ಅಲ್ಲಿ ಮಾತು ತೋಟ ಹಿಡಿದಿದ್ದೆ ನಾನು ತುರ್ತು ಪರಿಸ್ಥಿತಿಯಲ್ಲಿ ತೋಟ ಬಿಟ್ಟು ಬಂದಿದ್ದೆ. ಯಾಕಂದ್ರೆ ನಂಗೆ ಕುಡಿ ನೀರು ಬ್ಯಾಸಿಗೆ ತೊಂದರೆ ಆಕತ್ತಿತ್ತು. ಆ ಸಂದರ್ಭದಲ್ಲಿ ಬಂದು ಗೇಸಿ ಕೆಲಸ ಕಾಮಗಾರಿ ಕಾಲ ಅಂತ ಬಂದು ಹೋದೆ. ಬಂದು ಹೋದ್ಮ್ಯಾಗ ಅಂತ ಹೇಳಿ ಇಲ್ಲಿ ಪೈಪ್ ಲೈನ್ ಆಯಿತು, ಎಲ್ಲ ಆಯಿತು. ಇವ್ರಿಗೆ ಒಂದ್ಸಲ ಬಿಟ್ಟು ಅದಕ್ಕೆ ಏನಂದ್ರೆ ಅದು ಬೋರ್ವೆಲ್ಲ ಅಲ್ಲಿ ಒಂದು ನೀರಿನ ಜಾಸ್ತಿ ಹಂಗೆ ಚೆನ್ನಾಗಿ ಬರ್ತದನಪ್ಪ, ನೀರಲ್ಲಿ ಹಾಕ್ಸಿನಿ ಅಂತಂದೆ. ಇವ್ರಿಗೂ ಒಂದ್ಸಲ ಹೇಳಿದೆ ನಾನು, ಸಭ್ಯರಿಗೆ ಒಂದ್ಸಲ ಹೇಳಿದೆ, ನಾವು ಅಲ್ಲಿ ಬೋರ್ ಹಾಕ್ಸಿವಪ್ಪ, ಅಲ್ಲಿ ಒಂದು ನೀರು ಬಿದ್ದದ ಅಂತ ಹೇಳಿದೆ. ಇವ್ರಿಗೆ ಒಂದೇ ಗೊತ್ತಿರ್ಬೋದು, ಬಟ್ ಉಳ್ಕಿದ್ರೆ ಯಾರಿಗೂ ಗೊತ್ತಿರಂಗಿಲ್ಲ ಅದು. ಹಾಂ ಹಾಂ ಯಾಕಂದ್ರೆ ಗೊತ್ತಿರಂಗಿಲ್ಲ ಸರ್.
ಏನು ಯುವಕರು ಒಂದು ಧೈರ್ಯದಿಂದ ಮುಂದಾಗಿರೋದಕ್ಕೆ ಇವತ್ತು ಗೊತ್ತಾಯ್ತು, ಸತ್ಯ ಹೊರಗೆ ಬಿತ್ತು. ಇನ್ನೊಂದು ಸರ್, ನೀವು ನಿಮ್ಮ ಅಧಿಕಾರಾವಧಿಯಲ್ಲಿ ಎಷ್ಟು ಲಕ್ಷ ಎಷ್ಟು ಎಷ್ಟು ಕೋಟಿ ಅನುದಾನ ತಂದಿರಿ 5 ವರ್ಷದಾಗ?
ನೋಡ್ರಿ ಎಷ್ಟು ಕೋಟಿ ಅಂತಂದ್ರೆ ಗೊತ್ತಲ್ಲ ಅದು.
ಯಾಕಂದ್ರೆ ಕೆಲವು ವಾರ್ಡ್ ಸದಸ್ಯರು 2-2 ಕೋಟಿ ಅನುದಾನ ತಂದಿದ್ದಾರೆ ಸರ್.
ಈಗ ಒಂದು ಸಲ ಸರ್, ಈಗ ಒಂದು
ಗಾರ್ಡನ್ ನಮ್ಮ ವ್ಯಾಪ್ತಿದಾಗ ಎಷ್ಟು ಗಾರ್ಡನ್ ಬರ್ತಾವ, ಗಾರ್ಡನ್ ಅಭಿವೃದ್ಧಿ ಮಾಡಿದ್ದಾರೆ, ಬೀದಿ ದೀಪಗಳ ಅಭಿವೃದ್ಧಿ ಮಾಡ್ಯಾರ.
ಹಾಂ ಹಾಂ
ಇನ್ನೊಂದೇನಂದ್ರೆ ಬಡವರಿಗೆ ಮನೆ ಹಾಕ್ಸಿ ಕೊಟ್ಟಿದ್ದಾರೆ.
ಹೌದು.
ನಿಮ್ಮ ಅಧಿಕಾರಾವಧಿಯಲ್ಲಿ ಪುರಸಭೆ ಅನುದಾನ ಮತ್ತು ನಿಮ್ಮದೇ ಆಗಿರುವಂತಹ ಶಾಸಕರು ಇವತ್ತು 3 ವರ್ಷ ಆಯಿತು ಅಧಿಕಾರಾವಧಿಯಲ್ಲಿ ಇದ್ದು, ಅದೇ ರೀತಿ NS Basavaraj ಅವರು ಸಚಿವರು ಕೂಡ ಮಾನ್ಯ ಪ್ರತಿಯೊಂದು ವಾರ್ಡ್ಗಳಿಗೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ.
ಹ್ಞೂ
ನಿಮ್ಮ ವಾರ್ಡಿಗೋಸ್ಕರ ಎಷ್ಟು ಅನುದಾನ ತಂದಿರಿ ಸರ್?
ಈಗ ಶಾಸಕರ ಅನುದಾನದಲ್ಲಿ ಮತ್ತು ಸಚಿವರ ಅನುದಾನದಲ್ಲಿ ಬಂದಂಥ ಅನುದಾನ ಏನು ಗೊತ್ತೇಳಿ, ನಾವಿಲ್ಲಿ ಮೈನಾರಿಟಿ ಫಂಡಿನಾಗ 10 ಲಕ್ಷ ರೂಪಾಯಿ ಅನುದಾನ ಇಟ್ಟಿದ್ದೀವಿ ಮಸೀದಿ ಮುಂದೆ ಇಲ್ಲಿ, ಅದೊಂದು. ಮತ್ತು SST ಅನುದಾನದಲ್ಲಿ ಬಂದಿರೋಂಥ ಕಾಮಗಾರಿ ಕೇಳಿದ್ವಿ. ಯಶಗಾರ ಓಣೆಯಲ್ಲಿ ಒಂದು ರೋಡ್ ಇದೆ, 23 ಲಕ್ಷ ರೂಪಾಯಿ ರೋಡ್ ಯಶಗಾರ ಓಣೆಯಲ್ಲಿ ಒಂದು ಅನುದಾನ ಇದೆ.
ಯಾವ ಸರ್?
ಅದು ಮಾನ್ಯ ಸಚಿವರು ನಮ್ಮ ಶಾಸಕರ ಅನುದಾನದಲ್ಲಿ ಅಲ್ಲೇ ಇರೋದಂಥದ್ದು.
ಯಾವ ಸರ್?
ಈಗ ಈ ಎರಡು ಅನುದಾನ ಇದೆ. ಮತ್ತು ಇನ್ನೊಂದು ಈ ಯಾವುದು ಅಂದರೆ ನಗರೋತ್ಥಾನ ಅನುದಾನ ಇದೆ, ಅದು ಇನ್ನೂ ಟೆಂಡರ್ ಆಗಿಲ್ಲ, ಅದು ಇನ್ನೂ ಅತಂತ್ರದಲ್ಲಿ ಇದೆ, ಅದು ಇನ್ನೂ ಆಗಿಲ್ಲ.
ಅಂದ್ರೆ ಮೆಡಿಕಲ್ ಅವ್ರ ಸಂಬಂಧ ಇಲ್ಲಲ್ಲ, ಅವ್ರು ಹೆಂಗ್ ಹೋಗಿರ್ತಾರಂದ್ರೆ ಅವರು ಪರಿಚಯ ಇರ್ತಾರ ಅಲ್ಲಿ ಅಂಗಡಿ ಕೆಲಸ ಮಾಡೋರು ಯಾರು
ಈ ಎರಡು ಅನುದಾನ ಅಂತ ಈಗ ನಮ್ಮ ವಾರ್ಡಿಗೆ ಅಪ್ರೂವಲ್ ಆಗಿದೆ.
ಅಂದಾಜು ಸರ್ ಎಷ್ಟು? ಒಂದು 50 ಲಕ್ಷ ತಂದಿದ್ರೆ, 100 ಕೋಟಿ ತಂದಿರ?
ಯಾವ ರೀ ನಮ್ಮ ಪುರಸಭೆಯಿಂದ ಅಥವಾ ಶಾಸಕರ
ನಿಮ್ಮ ವಾರ್ಡಿಗೆ ಅನುದಾನ, ಪುರಸಭೆ ಅನುದಾನ ಟೋಟಲ್ ಪುರಸಭೆ ಬಂತು, ಶಾಸಕರ ಅನುದಾನ ಬಂತು.
ಪುರಸಭೆ ಅನುದಾನ ನಮ್ಮ ಈಗ ನೋಡಿ ಶಾಸಕರ ಅನುದಾನ ಪುರಸಭೆ ಅನುದಾನ ಇನ್ನೂ ಕಾಮಗಾರಿಕೆ ಆಗಿಲ್ಲ. ಸಾರಿ, ಶಾಸಕರ ಅನುದಾನದಲ್ಲಿ ಮತ್ತು ಸಚಿವರ ಅನುದಾನದಲ್ಲಿ ಇನ್ನೂ ಕಾಮಗಾರಿಕೆ ಆರಂಭ ಆಗಿಲ್ಲ.
ಪೂಜೆ ಆಗಿಲ್ಲ.
ಪೂಜೆ ಆಗಿದೆ, ಬಟ್ ಆರಂಭ ಆಗಿಲ್ಲ.
ಹಾಂ ಹಾಂ ಹ್ಞೂ
ಹಾಂ, ಉದ್ಘಾಟನೆ ಆಗಿದೆ, ಬಟ್ ಅದು ಇನ್ನೂ ಆರಂಭ ಆಗಿಲ್ಲ ಕೆಲಸ.
ಹಾಂ ನಿಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಎಷ್ಟು ತಂದ್ರಿ
ನಮ್ಮ ಪುರಸಭೆ ಹತ್ರ ಅಂದ್ರೆ 45ರಿಂದ 50 ಲಕ್ಷ ತನಕ ಇರ್ಬೋದು ರೀ.
ಆಗಿದೆ?
ಹ್ಞೂ ಹ್ಞೂ
ಇನ್ನು ಸರ್ ಬಡವರಿಗೆ ಏನು ಟಿನ್ ಶೆಡ್ನಲ್ಲಿ ವಾಸ ಯೋಜನೆ ಆಗಲಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಗಲಿ ಇಂಥವು ತಂದಿರಾ?
ಪ್ರಧಾನಮಂತ್ರಿ ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂದರೆ ನಮ್ಮ ಏರಿಯಾದಲ್ಲಿ ಕನಿಷ್ಠ ಅಂದ್ರೆ ಅದು ಹೋದ ಈಗ 4 ವರ್ಷ 3 ವರ್ಷದಿಂದ ಅವಾಗ ಒಂದು 17-18 ಮನೆಗಳೇ ಆಗಿದೆ.
ಆಗಿದೆ ಸರ್. 1.5 ಲಕ್ಷ ಆಯ್ತು ಸರ್, 3 ಲಕ್ಷ.
1.5 ಲಕ್ಷದ
ಈಗೇನು ಪ್ರೆಸೆಂಟ್ 3,80,000 ಮನೆ ಬಂದಿದಾವಂತ ಎಷ್ಟು ಅರ್ಜಿ ತಗೊಂಡ್ರಿ ಸರ್?
ಅದು ನಮ್ಮ ಗಮನಕ್ಕೆ ಈಗ ನಮ್ಮ ಗಮನಕ್ಕೆ ಬಂದಿಲ್ಲ ಅದಿನ್ನ. ಈಗ ಹೆಂಗೆ ಗೊತ್ತ ಹೇಳೋರು 3 ಲಕ್ಷ ಅಂತ ಹೇಳ್ಬಾರ್ರು, 2 ಲಕ್ಷ ಅಂತ ಹೇಳ್ರು. ಅದು ಹೆಂಗೆ ಗೊತ್ತೇಳಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಜಿ ಫಲಾನುಭವಿಗಳು ಹಾಕ್ಬೇಕಂತ ಹೇಳಿ ಮೊನ್ನೆ ಮುಖ್ಯ ಅಧಿಕಾರಿಗಳು ಅವ್ರ ನೇತೃತ್ವದಲ್ಲಿ ಆಗ್ಯದ. ಈಗ ಎಷ್ಟು ಅರ್ಜಿಗಳು ಬಂದಿದ್ದಾವೆ, ಎಷ್ಟು ಅರ್ಜಿಗಳು ತೊಗೊಂಡ್ರೆ ಮೊನ್ನೆ 15 ತಾರೀಕಿನ ಲಾಸ್ಟ್ ಡೇಟ್ ಇರ್ತದೆ, ಅಲ್ಲಿವರೆಗೆ ಅವ್ರು ತೊಗೊಂಡಾರ.
ಲಾಸ್ಟ್ ಡೇಟ್
ಅದು ಎಷ್ಟು ಅರ್ಜಿಗಳನ್ನು ಅವ್ರು ಸ್ವೀಕಾರ ಮಾಡ್ಕೊಂಡ್ರೆ ಎಂಬುದು ನಮಗೆ ಗಮನಕ್ಕೆ ಇನ್ನೂ ಬಂದಿಲ್ಲ.
ಬಂದಿದ್ದಾವನ
ಇವತ್ತು ನಾಳೆ ಸಾಮಾನ್ಯ ಸಭೆಯೊಳಗೆ ನಾವು ಅದನ್ನು ಪ್ರಸ್ತಾಪನೆ ಮಾಡ್ತಿದ್ದೇವೆ.
ಸರ್? ಇನ್ನ 2 ತಿಂಗಳ ನಿಮ್ದು ಅಧಿಕಾರ ಅವಧಿ ಇತ್ತಂತೇಳಿ ಮಾಹಿತಿ ಇದೆ.
ಹೌದು ಹೌದು.
ಮುಂದೆ ಏನು ಚುನಾವಣೆಗೆ ಮತ್ತೆ ಸ್ಪರ್ಧೆ ಮಾಡ್ತೀರಾ?
ನೋಡ್ರಿ, ಮುಂದಿನ ಚುನಾವಣೆ ಬಗ್ಗೆ ಅದು ಕಾದು ನೋಡ್ಬೇಕಾಗ್ತದೆ. ಯಾಕಂದ್ರೆ ನಾ ಮುಂದಿನ ಜನಗಳದು ನಾವು ಮಾಡಿದಂಥ
ಮೀಸಲಾತಿ ಎಲ್ಲಿ ಬರುತ್ತೆ?
ಏನು ಮೀಸಲಾತಿ ಬರ್ತದೆ?
ಅಭಿವೃದ್ಧಿಗೆ ಏನು ಕೆಲಸ ಮಾಡಿದ್ರಿ ಜನಗಳು ನಮಗೆ ಒಳ್ಳೆ ರೀತಿ ಒಳ್ಳೆಯ ಅಭ್ಯರ್ಥಿ ಅಂತ ಹೇಳಿ ಮತ್ತೆ ನಮಗೆ ಬಹುಮತ ಕೊಟ್ಟರೆ ನಾವು ಮತ್ತೆ ಗೆಲ್ಲಬಹುದು.
ಹ್ಮ್
ಅದಕ್ಕೆ ಏನೋ ಉದ್ದೇಶ ಇಲ್ಲ.
ಹ್ಮ್
ಬಟ್ ಏನಪ್ಪ ನಾವು ಏನು ಇದರಲ್ಲಿ ಪರ ಅನುಭವಗೊಂಡಿವಿ ಅಂದ್ರೆ ನಾವು ಏನೋ ತಪ್ಪು ಮಾಡಿವಿ ಅಂತ ನಮ್ಮ ತಪ್ಪು ನಾವು ತಿದ್ಕೋಬೋದು ಸಹಜ. ಅದು ಈಗ ಅನುದಾನ ಇಲ್ಲ ಅಂತ ಹೇಳಿ ಏನು ಮಾಡಿದ್ರು, ಈಗ ಅಮೃತ 2 ಯೋಜನೆ ಬಂದದಲ್ಲ, ಇಲ್ಲಿ ಇದು ರೋಡ್ಗಳೆಲ್ಲ ಕೆಡ್ಸಕತ್ತಾರೆ ಅವರು.
ಇಲ್ಲ. ಹ್ಮ್ ಹ್ಮ್
ಇದು ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಮಾಡುವಂಥ ಕೆಲಸ. ಈಗ ಅಮೃತ 2 ಎಲ್ಲ ಕಾಮಗಾರಿಗೆ ಮುಗಿದ ಮ್ಯಾಗ ಮತ್ತೆ ಮುಂದೆ ಅನುದಾನ ಬಂದರೆ CC ರೋಡಿಗೆ ಅನುದಾನ ಬಂದರೆ ನಾವು ಇದು ಮಾಡ್ಬೋದು. ಈ CC ರೋಡಿಗೆ ಅನುದಾನ ಇಲ್ಲ ಅಂತ ಹೇಳಿದರೆ ಈಗ ನಾವು ಟ್ರಬಲ್ ರೂಮ್ಸ್ ಅಂದರೆ ಇಲ್ಲೊಂದು ಮಾಡೋದಂತ ಐತ್ರಿ ಇದು. ಯಾಕಂದರೆ ಮಸೀದಿ ಮುಂದೆ ನೇತಾಜಿ ಶಾಲೆ ಹತ್ರ ಮಸೀದಿ ಮುಂದೆ ಮಾಡೋದಂತ ಒಂದು ಅದು ಅಪ್ರೂವಲ್ ಆಗಿದೆ ಇದು.
ಈಗ ಅಮೃತ 2.0 ಅದೇನು ಕುಡಿಯೋ ನೀರಿಂದು ಕಾಮಗಾರಿ ನಡೀತಾ ಇದೆಯಲ್ಲ, ನಿಮ್ಮ ವಾರ್ಡಲ್ಲಿ ಕಾಮಗಾರಿ ಮುಗ್ದಿದೆನಾ?
ನಮ್ಮ ವಾರ್ಡಲ್ಲಿ ಇನ್ನೂ ಸ್ವಲ್ಪ ಇದೆ ರೀ, ಇಲ್ಲ ಮುಂದೆ ಇದೆ.
ಹಾಂ ಹಾಂ
ಈಗಾಗಲೇ ಕಂಪ್ಲೀಟ್ 75% ಭಾಗ ಮುಗಿದಿದೆ.
ಸರ್, ಆ ಕಾಮಗಾರಿ ಆದ ನಂತರ ಎಲ್ಲನಾಗ್ಲಿ ರಸ್ತೆ ಹದಗೆಟ್ಟುತ್ತಾ ಅಂತಂದ್ರೆ ಮರು ರಸ್ತೆ ಮಾಡಿಕೊಡ್ಬೇಕು ಅನ್ನೋದು ಐತೇನ ಅದು?
ಅದು ಮರುರಸ್ತೆ ಮಾಡ್ಕೊಡೋದು ಅವ್ರು ಏನು ಮಾಡಿ ಕೊಡಕತ್ತಾರೆ ಸರ್. ಏನಾಗ ಎಲ್ಲಾರ ಇದು ಪೈಪ್ ಲೈನ್ ಮಾಡಿದಲ್ಲಿ ಅದು ಏನೋ CC ಸ್ವಲ್ಪ ಅದ್ರ ಪೂರ್ತಿ ನಾವು ಎಷ್ಟು ನಾವು ಅದನ್ನ ಕೆಡಿಸಿದೀವೋ ಅಷ್ಟು CC road ಹಾಕಿ ಕೊಡ್ತಾ ಅಂಬೋದು ಗಮನಕ್ಕೆ ಬಂದದಷ್ಟೇ.
ಹ್ಮ್ ಈಗ ನೋಡ್ರಿ ಸರ್, ಈ ವಾರ್ಡ್ನವ್ರು ಹೇಳ್ತಿದ್ದಾರೆ ನಾವೇ ಖುದ್ದು ನಮ್ಮ ರೊಕ್ಕ ನಮ್ಮ ಹಣ ಖರ್ಚು ಮಾಡಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ.
ಸರಿ ಸರಿಪಡಿಸ್ತದೆ ಈಗ
ಮಾಡೋದು ನಾನೇ ಖರ್ಚು ಮಾಡಿಕೊಂಡು ನಾನೇ ಗಟರ್ ಮಾಡಿಸ್ಕೊಂಡಿದ್ದೀನಿ.
ಏನ್ ಹೇಳ್ತೀರಿ ಸರ್?
ನೋಡ್ರಿ, ಇವರು ಒಂದು ಸಿಡಿ ಹಾಕೊಂಡ್ರಲ್ಲಿ ಖುದ್ದು ಪರಿಸ್ಥಿತಿ ಸಿಡಿ ಇತ್ತು ನಮ್ಮ
ಹ್ಮ್ ಯಾರು ಸರ್, ಯಾರು ಮಾಡ್ತಾ ಇದ್ದಾರೆ ಸರಿ ಅದು?
ಏನೋ ಇವ್ರು ಹಾಕೊಂಡ್ರ ಅಂತ ಕೇಳಿದ್ರಿ,
ನಾವೇ ಹಾಕೊಂಡಿದ್ದೀವಿ
ಹ್ಮ್ ಹ್ಮ್
ಇವ್ರು ಸಿಡಿ ಹಾಕೊಂಡ್ರ.
ಸ್ವಂತ. ಯಾಕಂದರೆ
ಅದು ಸಿಡಿ ಯಾಕೆ ಹಾಕೊಂಡ್ರಿಗಿನ ಅಲ್ಲಿ ನೀರಿಂದು ಇದಿತ್ತು ನಮ್ಮದಲ್ಲಿ ಹೆಂಗೆ ಗೊತ್ತ ಹೇಳಿ, ಈಗ ನೀರಿನ ಇರ್ತಿತ್ತು.
ಹ್ಮ್ ನೀರು ನಿಂದಿರ್ತಿತ್ತಾ?
ಅದ್ರ ಬಗ್ಗೆ ಒಂದು ನಾವು ಚೀಫ್ ಆಫೀಸರ್ ಗಮನ ತೊಗೊಂಬಂದಿವಿ.
ಹ್ಮ್
ಯಾಕಂದ್ರೆ ಚೀಫ್ ಆಫೀಸರಿಗೆ ನಾವು ನಮ್ಮ ನೇತೃತ್ವ ಸದಸ್ಯರಾದಾಗ ಅಥವಾ 5 ಅಥವಾ 6 ಮಂದಿ ಬದಲಿ ಬದಲಾವಣೆ ಆಗಿಬಿಟ್ರು, ಹೌದಲ್ಲ?
ಹ್ಮ್
ನಾವು ಹೇಳಿದ ಚೀಫ್ ಆಫೀಸರ್ ಹೋಗ್ಬಿಟ್ರು, ಮತ್ತೊಬ್ಬರು ಬಂದರು. ಅದು ಜಲ್ದಿ ಅದು ಕಾಮಗಾರಿಕೆಗೆ ಅದು ಅನುಮತಿ ಕೊಡಲಿಲ್ಲ ಅವರು, ತಡೆ ಆಯಿತು.
ಹ್ಮ್ ಹ್ಮ್
ಅವಾಗ ಇವ್ರು ಏನಂದರು, ಇಲ್ಲಪ್ಪ ನಾನು ಮಾಡ್ಕೊಂತೀನಿ ಅಂತ ಅಂದರೆ, ನೋಡಪ್ಪ ನಾವು 4 ಮಂದಿ ತಿರುಗಾಡ್ತಾರೆ ಮಾಡ್ಕೊಂಡು ಒಳ್ಳೇದ ಬಿಡಪ್ಪ ಅಂತ ನಾವು ಅದಕ್ಕೆ ಅವಕಾಶ ಕೊಟ್ಟಿರಿ.
ಅದು ರಸ್ತೆನಾ ಸರ್ ಉದ್ದ ಇರೋದು?
ರಸ್ತೆ ಅಂತ ಹೇಳಿದ್ರು. ಯಾಕಂದ್ರೆ ಇನ್ನು ಅದು ಕೆಲವೊಂದು ನಮ್ಮಲ್ಲಿ ದಾಖಲಾತಿಗಳು ಇರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇಲ್ಲಿ ಲಿಮಿಟಿನ ದಾಖಲಾತಿಗಳು ನಮ್ಮಲ್ಲಿ ಇರಂಗಿಲ್ಲ.
ಹ್ಮ್
ಈಗ ರಸ್ತೆ ಅಂತ ಹೇಳಿ ಈಗ ಈ ಕಡೆ ಮನೆಗಳು ಈ ಕಡೆ ಮನೆಗಳು ಸೆಂಟರ್ನಾಗ ದಾರಿ ತಪ್ಪ ನಾವು ರಸ್ತೆ ಅಂತ ನಾವು ಭಾವಿಸ್ಬೋದು.
ಇಲ್ಲ, ರಸ್ತೆನೇ ಇದೆ, ಆಲ್ರೆಡಿ ಅಪ್ರೂವಲ್ ಆಗಿದೆ.
ಇಲ್ಲಿರೋಂಥ ನಿವಾಸಿಗಳು ಏನಾಗುತ್ತೆ ದಾರಿ ಅಂತೇಳಿ ಹೇಳ್ತಾರೆ ಅವರು.
ಅದಕ್ಕೆ ಅಂತಾರೆ ಅಪ್ರೂವಲ್ ಲೇಔಟ್ ಅದೆಲ್ಲ.
ಹಾಂ, ಅಪ್ರೂವಲ್
ನಿಮ್ಮ ವಾರ್ಡಲ್ಲಿ ಎಷ್ಟಿದಾವೆ ಸರ್ ಗಾರ್ಡನ್? ಸರ್ ನಿಮ್ಮ ವಾರ್ಡಲ್ಲಿ ಎಷ್ಟಿದಾವೆ ಗಾರ್ಡನ್?
ನಮ್ಮ ವಾರ್ಡಲ್ಲಿ ಪ್ರಥಮ ಗಾರ್ಡನ್ ಅದು ಮಾಡಿದ್ರು ಅದು.
ಅದೊಂದು. ಈಗ ಇಲ್ಲಿ ಏನು ಶಬ್ಬೀರ್ ಅಂತ ಏನು ಇದಾರಲ್ಲ ಸ್ಥಳೀಯರು, ಅವ್ರ ಮನೆ ಮುಂದ್ಗಡೆ ಏನು ಗಾರ್ಡನ್ ಇದೆ ಅಂತಲ್ಲ ಅದು?
ಅದು ಗಾರ್ಡನಲ್ಲಿ ಸೇಟಕ್ಷನ್ ಯಾವಾಗ ಐತಂತ್ರ ಅದು
ಹ್ಮ್
CS ಅವ್ರು ಬಡವರಿಗೆ ಕೊಟ್ಟಿದ್ದಾರೆ ಅವರು.
ಅದು ಬಡವ್ರು ಕೊಟ್ಟಿದ್ದು ಅದು. ಬಟ್ ಅದು ಏನೋ ಅಂಗನವಾಡಿಗೆ ಶಾಲೆನಾಯಿತು, ಸಮುದಾಯ ಭವನ ಆಯ್ತು, ಏನೊಂದು ಮಾಡ್ಬೇಕಂತ ಹೇಳಿ ಅದಕ್ಕೆ ಹೆಂಗೆ ಗೊತ್ತೇಳಿ ನಾವು ನಾಳೆ ಯಾವ್ದಾರು ಅಂಗನವಾಡಿ ಶಾಲೆಗೆ ಬಂತಂದ್ರೆ ನಾವು ಮಕ್ಕಳಿಗೆ ಅನುಕೂಲ ಆಗ್ತದೆ.
ಸಮುದಾಯ ಭವನ ಆಯಿತು.
ಅಂಗನವಾಡಿ ಆಲ್ರೆಡಿ ಆಗ್ಬೋದು, ಸ್ಯಾಂಕ್ಷನ್ ಅಂಗನವಾಡಿ ಸ್ಯಾಂಕ್ಷನ್ ಆಗೈತ್ರಿ
ಹ್ಮ್
ಆಗಿದೆ, ಜಾಗ
ಓಣಿಗೆ.
ಮತ್ತೆ ಸೌಂಡ್
ಇಲ್ಲ.
ಅವರು ಬಾಡಿಗೆ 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 ಮನೆ ಮನೆ ತಿರುಗಾಚಾರ ಮೇಡಮ್, ಅಂಗನವಾಡಿ ಮೇಡಮ್ ಟೀಚರ್ ಅವರು. ನೀವು ಮತ್ತೆ ಯಾವಾಗ ಮಾಡಿಕೊಡ್ತೀರಿ?
ನಮ್ದು ಅಲ್ಲ,
ಕೇಳೋದು ಒಳ್ಳೇದ ಸರ್, ಯುವಕರೆಲ್ಲ ಕೇಳ್ತಾ ಇದ್ದಾರೆ
ಬಾಡಿಗೆ 8,000 10,000
ಕರೆಕ್ಟ್
ವಾರ್ಡಲ್ಲಿ.
ಅಂತ ಹೇಳತ್ತೀರಿ ಪ್ರೈವೇಟ್ ಸೆಕ್ಟರ್ನಾಗ.
ಕರೆಕ್ಟ್ ಕರೆಕ್ಟ್ ತಪ್ಪಿಲ್ಲ. ನಾವು ಯಾವಾಗ ಮಾಡಿ ಕೊಡ್ತಾನೆ ಕೇಳಲ್ಲ. ಈಗ ಅದಕ್ಕೂ ಉಪಯೋಗ ಆಗ್ತದೆ ಅದಕ್ಕೆ ಅದು ಅಂತ ಹೇಳಿದೆ. ಅದು ಗಾರ್ಡನ್ ಪಕ್ಕದಾಗ ಕೈಗೆ ಸಿಕ್ಕಿಲ್ಲ. ಅದು ಏನಂದ್ರೆ ಸೆಲ್ ಸಿಟಿ CS site ಅಂತ ನನಗೆ ಪಕ್ಕ ದಾಖಲೆ ಸಿಕ್ಕಿಲ್ಲ ಅದು.
CS site ಅಂತೀರಿ.
ಬಟ್ ಸಿಕ್ಕಿರಿಗಿನ ನಾವೇನು ಗೊತ್ತೇಳಿ ಮುಂದೆ ಯಾವುದನ್ನ ಸಮಾಜ ಕಲ್ಯಾಣ ಆಫೀಸಿಗೆ, ಮಹಿಳಾ ಮಕ್ಕಳ ಇಲಾಖೆಯವರಿಗೆ ಅದನ್ನು ನಾವು ಅದನ್ನು ಹ್ಯಾಂಡ್ ಮಾಡ್ತಾಯಿದ್ದೀವಿ.
ಹ್ಯಾಂಡ್ ಓವರ್ ಮಾಡಿ.
ಪುರಸಭೆ ಕಡೆಯಿಂದ ಅದನ್ನು ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀವಿ. ಈಗ ನಮಗೆ ಬಂದಂಥ ಅನುದಾನ ಈ ವರ್ಷ ಅನುದಾನ ಬಂದಿದ್ದು ಮತ್ತು ಸುಮಾರು 6 ತಿಂಗಳ ಮತ್ತು 1 ವರ್ಷದ ತನಕ.
ಅಲ್ಲ ಸರ್, ನಿಮ್ ಈ ಅನುದಾನ ಬಂದಿಲ್ಲ ಅಂತ ಹೇಳ್ತೀರಿ, ಸರ್ಕಾರ ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಅದ, ಏನು ಅನಿಲ್ ಬೋಸರಾಜ್ ಸಚಿವರು ಇದಾರೆ, ಅವ್ರನ್ನ ಕರ್ಕೊಂಡು ವಾರ್ಡ್ನ ಭೇಟಿ ಮಾಡಿಸ್ರಿ, ಗೊತ್ತಾಗುತ್ತಾ
ಭೇಟಿ ಮಾಡಿಸಿ. ನಮ್ಮ ಭೇಟಿ ಯಾರು
ಈಗ ನೋಡ್ರಿ,
ಅಲ್ಲ ಸರ್, ಈಗ
MLA ಅವರು ಇದಾರ.
ಈಗಾಗಲೇ
CS site ಈ ವಾರ್ಡಲ್ಲಿ ಇರೋದಕ್ಕಿಂತ ಆಲ್ರೆಡಿ ಇವರಿಗೆ CS site ಐತಲ್ಲ, ಇದನ್ನೇ ಕೊಡ್ಬೋದಲ್ಲ ನಮಗೆ ಮಕ್ಕಳಿಗೆ,
ಕೊಡ್ಬೋದಲ್ಲ?
ಈಗ already
ಅಲ್ಲ ಸರ್, ಈಗ CS ಸೈಟ್ ಅನ್ನ
ಇದನ್ನೇ ಇದು
ಗಾರ್ಡನ್ ಸರ್, ಈಗ ಗಾರ್ಡನ್ ಅಪ್ರೂವಲ್ ಆಗಿದಲ್ರಿ ಈಗ ಅದು.
ಪ್ರೈವೇಟ್ ಆಗಿ ಗಾರ್ಡನ್ ಅಂತ ಅದು ಡೆವಲಪ್ ಮಾಡ್ತೀರಿ,
ಗಾರ್ಡನ್ ಅಪ್ರೂವಲ್ ಆಗಿದೆ ಕಂಪಲ್ಸರಿ.
ಹಾಂ, ಡೆವಲಪ್ಮೆಂಟ್ ಆಗಿದೆ
ಗಾರ್ಡನ್ CS site ಎಲ್ಲೈತೆ?
ಅದು ಐಮೂಲ್ ಇದೆ ಸರ್. ಅವ್ರೇನಂತಾರೆ, ಅದು ಲ್ಯಾಂಡ್ ಕೂಡ ವೇಸ್ಟ್ ಲ್ಯಾಂಡ್ ಇದೆ,
ಅಲ್ಲ, ಸೇರ್ತದಲ್ಲ ಅದು
ವೇಸ್ಟ್
ಆ ವೇಸ್ಟ್ ಲ್ಯಾಂಡ್ ನೋಡಿನೂ
ನೋಡ್ರಿ.
ಒಂದು ಫಾರ್ ಎಕ್ಸಾಂಪಲ್
ಕೂಡಿ ನಿಮ್ ಕೆಳಗಡೆ ದೊಡ್ಡ ಟವರ್ ಹೋಗ್ತಾ ಇದೆ.
ಒಂದು ಮಾತು ಇದೇ ಗಮನ ತಗೊಂತ ಇದೀನಿ.
ಇದು 11 ಕೇಬಲ್ ಟವರ್ನಲ್ಲಿ ಅವರು ಮಾಡಿದಾರಲ್ಲ, ಹಂಗೆ ಯಾಕೆ ಮಾಡ್ತಾರೆ ಅವರು?
ಇದು
ಹಾಂ,
ಅಲ್ಲ ಸರ್, ನಾಳೆ ಅದೇನಾದ್ರೂ ಅಪಾಯ ಆದ್ರೆ ಯಾರದು
ಇದಕ್ಕೆ ಸಂಬಂಧನೇ ಇಲ್ಲಲ್ಲ.
ಯಾರು ಯಾರು ಜಿಮ್ಮೆದಾರಿ, ಜವಾಬ್ದಾರಿ ಯಾರು?
ಸರ್, ಯಾರದು ಜವಾಬ್ದಾರಿ?
ಈಗ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಂತರೂ ಅದೇ ಇದ್ದಾರೆ. ಅವ್ರ ಅಧಿಕಾರಿ ಗಮನಕ್ಕೆ ಹೋಗಿಸಿ ಈ ಥರ ಐತೆ, ಇದು ವೈಮೂಲೆ ಐತೆ, ಇದನ್ನು ಯಾಕೆ ಈ ಥರ ಬಿಟ್ಟಿದೆ ಅಂತ ಕೇಸಿ ನಾವು ಅದ್ರ ಬಗ್ಗೆ ಒಂದು ಸಲ ನಾವು ಚರ್ಚೆಗೆ ತೊಗೊಂಡಿವಿ ಅದನ್ನ ಯಾರನ್ನ ಅಧಿಕಾರಿಗಳಿಗೆ.
ಏನಂದ್ರು ಸರ್?
ಇಲ್ಲ ರೀ, ಅದು ಅವ್ರು ಅಷ್ಟೇ ಬಿಟ್ರೆ ಮೂಲಿಗೆ ಅಷ್ಟೇ ಐತೆ ಅಂತ ಕೇಸಿ ಇಂಜಿನಿಯರ್ ಅಂತ ಜೈ
ಆಯ್ತು ಬಿಡ್ರಿ, ಈ ಮೂಲೆ
ಹ್ಮ್ ಹ್ಮ್
ಶರಣಪ್ಪ.
ಹಾಂ,
ಬಿಟ್ಟಾರಲ್ಲ, ಈಗ ಅವ್ರು CS site ಬಿಟ್ಟಿದಾರಲ್ಲ, ಆ CS ಸೈಟಲ್ಲಿ ನಮ್ಮ ಅಂಗನವಾಡಿಗೆ ಇದು ಮಾಡಿಕೊಡಿ, ಅಲಾಟ್ಮೆಂಟ್ ಮಾಡಿ ಕೊಡ್ರಲ್ಲ.
ಹ್ಮ್ ಹೌದು ಸರ್, ಅಲಾಟ್ಮೆಂಟ್ ಮಾಡ್ರಿ ಅಲ್ಲಿ.
ಈಗ ಅದೇ ರೀ, ಈಗ ಅದು ಇಲ್ಲ ಅಂದ್ರೆ ನೆಕ್ಸ್ಟ್ ಇನ್ನೊಂದು ಯಾವ್ದನ್ನ ಸೇರಿಸ್ಬೇಕು.
ನಿಮ್ಗೇನಾದ್ರೂ ಒತ್ತಡ ಇದೆ ಅಂತ?
ನಮ್ಗೆ ಯಾವ್ದು ಒತ್ತಡ ಯಾಕಲ್ರಿ, ಜನಪ್ರತಿನಿಧಿ ಜನರ ಸಲ ಕೆಲಸ ಮಾಡ್ಬೇಕಾದ್ರೆ ಯಾಕೆ ಒತ್ತಡ ಆಗ್ತದೆ?
ಯಾಕಂದ್ರೆ ಅವರು ಕೂಡ ಮಾಜಿ ಅಧ್ಯಕ್ಷರಿದ್ದಾರೆ, ಏನಾದ್ರು.
ಇಲ್ಲ, ಈಗ ಅದು ಏನೋ ಅನಿವಾರ್ಯ ಆಗಿ ಅವ್ರ ಅಣ್ಣರು ಅವ್ರ ಗಮನಕ್ಕಿಲ್ಲಾರ್ದೆ ಅವ್ರು ತೊಗೊಂಡಾರ, ನಾವು ಕಟ್ ಮಾಡ್ತೀವಪ್ಪ, ನಾವು ನಮ್ಮ ಅಣ್ಣ ತೊಗೊಂಡಾರ ಅದನ್ನ ನೀರೊಂದು ಕಟ್ ಮಾಡಿಸ್ತೀನಿ ಅಂತ ಒಪ್ಕೊಂಡ್ರು ಅವರು.
ಹ್ಮ್ ಹ್ಮ್
ಅದು ಗಮನ ತೊಗೊಂಡಿದ್ದೀವಿ.
ಈಗ ನೋಡ್ರಿ ಕೌನ್ಸಿಲರ್ ಸಾಬ್ರೆ, ನೀವು ಬಂದ್ಮೇಲೆ ನಮ್ಗೆ ಏನೇನು ಪ್ರಾಬ್ಲಮ್ ಐತೆ ಎಲ್ಲ ಗೊತ್ತಾಯ್ತು. ಈಗ ಅಂಗನವಾಡಿದು ವಿಷಯ ಅಂದ್ರೆ ಅದು ಇನ್ನೂ ಡಾಕ್ಯುಮೆಂಟ್ ಬಂದಿಲ್ಲ ಅಂದ್ರಿ. ಇಲ್ಲಿ ಡಾಕ್ಯುಮೆಂಟ್ ಆಯ್ತಂತಂದ್ರೆ ಇಲ್ಲಿ ಮಾಡಿ ಕೊಡಂದ್ರೆ ಅದು ಹೇಳ್ತಾ ಅಂತ ಹೇಳತ್ತೆ ಅಲ್ಲ, ಸಿಕ್ಕಿಲ್ಲ ಅಂತ
ಅದೇ ಡಾಕ್ಯುಮೆಂಟ್ ಬಂದಿಲ್ಲ ಅಂತ ಹೇಳ್ಕತ್ತಿಲ್ರಿ ನಾನು.
ಇಲ್ಲ, ನೀವು ಡಾಕ್ಯುಮೆಂಟ್ ನೋಡ್ರಿ.
ಹೇಳತ್ತೀರಲ್ಲ.